ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ಕಡಲೆ ಬೀಜ ಬರ್ಫಿ ಮಾಡೋಣ ಅಂತ ಚಿಕ್ಕಿ ಚಿಕ್ಕಿ ಮತ್ತು ಅಂತಾರೆ, ಮತ್ತು ಕಡಲೆ ಬೀಜ ಬರ್ಫಿನೂ ಅಂತಾರೆ. ನೋಡ್ರಿ, ಅದು ಇದರಲ್ಲಿ ಫಸ್ಟ್ ಒಂದು ಬಟ್ಲು ತಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ತಗೊಂಡು ಉರಿ ಜಾಸ್ತಿ ಇಕ್ಬಾರ್ದು, ಕಮ್ಮಿನೇ ಇಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು ಫ್ರೆಂಡ್ಸ್. ಚಿಪ್ಪೆ ಸಿಪ್ಪೆ ಪೂರ್ತಿ ಚೆನ್ನಾಗಿ ಹುರ್ಕೊಂಡ್ರೆ ಚಿಪ್ಪೆ ಸಮೇತ ಇದು ಬಂದ್ಬಿಡ್ತೈತೆ. ಅದಕ್ಕೆ ನೀಟಾಗಿ ನೋಡಿ ಫ್ರೆಂಡ್, ನೋಡಿ ಕೈಯಲ್ಲಿ ಮುಟ್ಟಿದ್ರೆ ಚಿಪ್ಪೆ ಬರ್ಬೇಕು ಹಿಂಗೆ ನೋಡಿತಾರೆ. ಹಿಂಗಂದರೆ ಇನ್ನೂ ಸ್ವಲ್ಪ ಆಗಬೇಕು, ಇನ್ನೂ ಸ್ವಲ್ಪ ಆಗಲಿ ಫ್ರೆಂಡ್. ನೋಡಿ ನೋಡು, ಮೆತ್ತಗನೇ ಐತೆ ಫ್ರೆಂಡ್ಸ್ ಇದೆಲ್ಲ. ನೋಡಿ ಮೆತ್ತಗನೇ ಐತೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಬೇಕು. ಆವಾಗ ಬರ್ಪಿದಾಗ ಮಾಡಿದ ಪಾಕದಾಗ ಚೆನ್ನಾಗಿರ್ತೈತೆ ಮಾಡಿದಾಗ, ಇಲ್ಲಾಂದರೆ ಒಂಥರ ಕಸ್ ಕಸಕ್ ಅಂತಿರ್ತೈತೆ. ನೋಡಿ ಫ್ರೆಂಡ್ಸ್, ಇವಾಗ ಆಗೈತೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ಆರಿದ್ಮೇಲೆ ಆವಾಗ ಚಿಪ್ಪೆ ಎಲ್ಲನ ಇದು ಮಾಡಿಬಿಟ್ಟು ಇದು ಮಾಡೋಣ. ಸ್ವಲ್ಪ ಚಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಜಜ್ಜಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ನೋಡಿ ಈ ಥರ ಒಟ್ಟೆಲ್ಲ ಇದಾಗತೈತೆ. ನೋಡಿ ಫ್ರೆಂಡ್ಸ್, ಎಲ್ಲ ಉಜ್ಕೊಂಡಿದ್ದೀನಿ ನೋಡಿ, ಈ ಥರ ಆಗೈತೆ. ಇವಾಗ ಒಂದು ಬಟ್ಟೆ ಮೇಲೆ ಸ್ವಲ್ಪ ಹಾಕ್ಕೊಂಬಿಟ್ಟು ನೋಡಿರಿ, ಕುಟ್ಟಣಿ ಐತಲ್ಲ, ಈ ಥರ ಕುಟ್ಕೊಂಡ್ರೆ ಕಾಣಿಸ್ತೈತೆ ಅನ್ಕೊಂತೀನಿ. ನೋಡಿ, ಈ ಥರ ಪುಡಿ ಆಗ್ತೈತೆ. ಮಿಕ್ಸಿಗೆ ಹಾಕೊಂಬಿಟ್ರೆ ಜಾಸ್ತಿ ಪುಡಿ ಆಗಿಬಿಡ್ತೈತೆ. ಅದಕ್ಕೆ ಕುಟ್ಟಣಿದಾಗ ಕುಟ್ಕೊಂಬಿಡ್ಬೇಕು ಫ್ರೆಂಡ್ಸ್. ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಎಲ್ಲ ಕುಟ್ಕೊಂಡಿದ್ದೀನಿ. ಇವಾಗ ಇದ್ರಕ್ಕೆ ಒಂದು ಬಟ್ಲು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪಾಕ ತಗೊಳ್ಳೋಣ ಫ್ರೆಂಡ್ಸ್. ಅದೇ ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿರಿ. ಬೆಲ್ಲ ಹಾಕ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದೆರಡು ಸ್ಪೂನ್ ಆಗೋಷ್ಟು, ಎರಡು ಸಾಕು. ಚೆನ್ನಾಗಿ ಕರಗಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾಕ ಆಗ್ತೈತೆ. ಒಂದು ಬಟ್ಲಲ್ಲಿ ನೀರು ಇಕ್ಕೊಂಡು ಇವಾಗ ನಾವು ಗೊತ್ತು ನೋಡಿ, ಇದರಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ ಪಾಕ ಬಂದೈತೆ ಇಲ್ಲ ಅಂತ ಗೊತ್ತಾಗ್ಬಿಡ್ತೈತೆ. ನೋಡಿ, ಎಲ್ಲ ಗುಡ್ಡು ಗುಡ್ಡಿಗೆ ಆಗ್ತೈತಲ್ಲ, ಇವಾಗ ಇದು ಪಾಕ ಬಂದೈತೆ ಅಂತ ಫ್ರೆಂಡ್ಸ್. ಇವಾಗ ಕಡಲೆ ಬೀಜ ಹಾಕಿ ಇದು ಮಾಡೋಣ. ಇವಾಗ ಆಗೈತೆ ಫ್ರೆಂಡ್ಸ್. ಇವಾಗ ಕಡಲೆ ಬೀಜ ಹಾಕ್ತೀನಿ, ಹಾಕಿ ಕಲಿಸ್ಕೊಡ್ಬೇಕು. ಒಂದು ಪ್ಲೇಟ್ಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಹಾಕ್ಕೊಂತೀನಿ ಪ್ಲೇಟ್ ಒಳಗೆ. ಪ್ಲೇಟ್ ಒಳಗೆ ಹಾಕ್ಕೊಂಡು ಈ ಥರ ಬೇಗ ಸೆಟ್ಟಾಗಿಬಿಡ್ತೈತೆ. ಈ ಥರ ಬಟ್ಲು ಎತ್ಕೊಂಡು ಸ್ವಲ್ಪ ತುಪ್ಪ ಸವರ್ಕೊಂಡು ನೋಡಿ ಈ ಥರ ನೀಟಾಗಿ ಕುತ್ಕೊಂತೈತೆ ಫ್ರೆಂಡ್ಸ್. ನೋಡಿ, ಇವಾಗ ನಾವು ಕಟ್ ಮಾಡ್ಕೋಬೋದು. ಬೇಕಾದರೆ ಗುಂಡ್ಗ ಯಾವ ಥರ ಆ ಥರ ಗುಂಡ್ಗನ ಮಾಡ್ಕೋಬೋದು. ಚಿಕ್ಕಿ ಚಿಕ್ಕಿ ಅಂತಾರೆ, ಮತ್ತು ನಾವು ಕಡಲೆ ಬೀಜ ಬರ್ಫಿ, ಅವಾಗೆಲ್ಲ ಕಡಲೆ ಬೀಜ ಬರ್ಫಿನೇ ಅಂತ ಇದ್ದಿತ್ತು ಫ್ರೆಂಡ್ಸ್. ಇವಾಗೆ ಚಿಕ್ಕಿ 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 ಅಂತಿರೋದು. ನೋಡಿ ಚೆನ್ನಾಗಿ ಸೆಟ್ಟಾಗೈತೆ ಫ್ರೆಂಡ್ಸ್. ಸ್ವಲ್ಪ ಆರಬೇಕು.
ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಹಿಂಗೆ ರೌಂಡ್ ಆಕಾರದಾಗನ ಕಟ್ ಮಾಡ್ಕೋಬೋದು, ಇಲ್ಲ ಬಾಕ್ಸ್ ಆಕಾರದಾನ ಕಟ್ ಮಾಡ್ಕೋಬೋದು. ನೋಡಿ ನೋಡಿ ಫ್ರೆಂಡ್ಸ್, ಬರ್ಫಿಕಿನ್ನ ಲಡ್ಡೆ ಥರ ಲಾಡ್ ಥರ ಮಾಡಿಬಿಟ್ಟೆ ನೋಡಿ. ನೋಡಿರಿ ಎಷ್ಟು ಗಟ್ಟಿಯಾಗೈತೆ. ಬರ್ಫಿ ಮಾಡೋದು ಲೇಟ್ ಆಗ್ತೈತೆ ಅಂದ್ಬಿಟ್ಟು ಹಂಗೆ ಬಿಸಿ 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 ಕಟ್ಬಿಟ್ಟೆ ಫ್ರೆಂಡ್ಸ್. ನೋಡಿ, ಚಿಕ್ಕ ಚಿಕ್ಕದಾಗೈತೆ, ಬೇಕಾದರೆ ಒಂದೊಂದು ಇದು ಎತ್ಕೊಂಡು ತಿನ್ಬೋದು ಮಕ್ಕಳು. ನೋಡಿ, ಇವಾಗ ನೀಟಾಗಿ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್, ಚೆನ್ನಾಗೈತೆ, ಗಟ್ಟಿಗೆ ಐತೆ ಫ್ರೆಂಡ್ಸ್. ಬೆಲ್ಲ ಕಡಲೆ ಬೀಜ ಅಷ್ಟೇ ಹಾಕಿ ಮಾಡಿರೋದು ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ವಿಡಿಯೋ ಸಿಕ್ಕಣ. Bye friends.